ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸುಸ್ವಾಗತ. Welcome to our Life Growth YouTube Channel. Okay ಸ್ನೇಹಿತರೆ, ಈ ಹಿಂದೆ ನಾವು ವಿಡಿಯೋ ಮಾಡಿದ್ವಿ self-confidence ಬಗ್ಗೆ. ಓಕೆ, ಸೊ ನಮ್ಮಲ್ಲಿ self-confidence ಬಗ್ಗೆ ಎಷ್ಟೆಷ್ಟಿದೆ ಅಂತ ತಿಳ್ಕೊಬೇಕಲ್ವ? ಸೊ ತಿಳ್ಕೊಬೇಕು ಅಂತ ಹೇಳಿದರೆ ಅದಕ್ಕೊಂದು ಕ್ವಿಜ್ ಇದೆ ಸ್ನೇಹಿತರೆ. ಆ ಕ್ವಿಝಲ್ಲಿ ಈ ಥರ ಪ್ರಶ್ನೆಗಳನ್ನು ನಿಮ್ಮನ್ನು ನೀವೇ ಹಾಕ್ಕೊಳ್ಳಿ. ಸೊ ನಿಮ್ಮನ್ನು ನೀವು ಹಾಕ್ಕೊಳ್ಳೋದ್ರಿಂದ ಅಲ್ಲಿ ಮಾರ್ಕ್ಸ್ ಬರುತ್ತೆ. ನಾನು ಹೇಳ್ತೀನಿ ಅದು ಯಾವ ಥರ ಹೇಗೆ ಅಂತ. ಅದನ್ನು ನೀವು ಫೈಂಡ್ ಔಟ್ ಮಾಡ್ಕೊಳ್ಳೋದ್ರಿಂದ ಸೊ ನಿಮ್ಮಲ್ಲಿ self-confidence ಎಷ್ಟಿದೆ ಅನ್ನೋದನ್ನು ನೀವು ತಿಳ್ಕೊಬೋದು. ಓಕೆ ಸ್ನೇಹಿತರೆ, ಸೊ ಅದ್ರ ಬಗ್ಗೆ ಕ್ವಿಜ್ ಏನೇನು ಇದೆ ಅಂತ 24th questions ನಾನು ಹಾಕ್ಕೊಂಡಿದ್ದೀನಿ. ಸೊ ಇನ್ನೂ ಸುಮಾರು ಬರುತ್ತೆ ಹುಡುಕ್ತಾ ಹೋದರೆ. ಸೊ ನಾನು ಮೇನ್ ಮೇನ್ ಕಾನ್ಸೆಪ್ಟ್ 24th ಮಾತ್ರ ಸೆಲೆಕ್ಟ್ ಮಾಡಿಕೊಂಡು ಹಾಕಿದ್ದೀನಿ. ಸೊ ಅದಕ್ಕೂ ಮೊದಲು ನಮ್ಮ ಒಂದು ವಿಡಿಯೋ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಇಂಪಾರ್ಟೆಂಟ್ ಟಾಪಿಕ್ಕು ಇದು, ಎಲ್ರಿಗೂ ಯೂಸ್ಫುಲ್ ಆಗೋಂಥ ಟಾಪಿಕ್ಕು. ಸೊ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಮಕ್ಕಳಿಂದನೂ ಕೂಡ ನೋಡುವಂಥ ಒಂದು ಚಾನಲ್ ಇದು. ಸೊ ತುಂಬ ಹೆಲ್ಪ್ಫುಲ್ ಆಗುತ್ತೆ ಎಜುಕೇಷನ್ ಥರ. ಸೊ ನಾನು ಎಜುಕೇಷನ್ ಪರ್ಪೋಸಿಗೆ ಮಾಡ್ತಾ ಇರೋದು. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆದಷ್ಟು ಎಲ್ರಿಗೂ. ಓಕೆ, ಟಾಪಿಕ್ ಬರೋಣ. ತುಂಬ ದೊಡ್ಡದಿದೆ, ತುಂಬ ಪಟ್ಪಟ ಅಂತ ಹೋಗೋಣ ಮುಂದೆ ಮುಂದೆ. ಓಕೆ, ಸೊ ಏನಿದು ಕ್ವಿಜ್? ಸೊ ನಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೋಬೇಕು ನಾವು, ಅಲ್ವಾ? ಸೊ ಇದನ್ನು ಯಾವ ಥರ ಚೆಕ್ ಮಾಡ್ಕೋಬೇಕು, ನಮ್ಮಲ್ಲಿ ಒಂದು self-confidence ಎಷ್ಟಿದೆ ಅಂತ ತಿಳ್ಕೊಳ್ಳಿಕ್ಕೆ? ಸೊ ನಾನಿಲ್ಲಿ ಒಂದು ಕೆಲವು ಪಾಯಿಂಟ್ಸ್ಗಳನ್ನ ಕೊಟ್ಟಿದ್ದೀನಿ, ಇಂಗ್ಲೀಷ್ ಆ್ಯಂಡ್ ಕನ್ನಡ. ಅದನ್ನು ನೀವು ನೋಡ್ತಾ ಹೋಗಿ. ಆ್ಯಂಡ್ ಇಲ್ಲಿ ಈ ಪ್ರಶ್ನೆಗಳಲ್ಲಿ ಹೌದು ಇಲ್ಲ, ಎಸ್ ಆರ್ ನೋ, ನಾನು ಅದ್ರ ಮುಂದೆ ನೆಕ್ಸ್ಟ್ ಹೇಳ್ತೀನಿ. ಓಕೆ, ಈ ಟಾಪಿಕ್ ನೋಡೋಣ ಬನ್ನಿ ಸ್ನೇಹಿತರೆ. Okay, let's go.
ಸ್ನೇಹಿತರೆ, ನಿತ್ಯ ಜೀವನದಲ್ಲಿ ನಮ್ಮ ಒಂದು ಕಾನ್ಫಿಡೆನ್ಸ್ ಲೆವೆಲನ್ನು ಈ ಒಂದು ಕ್ವಶನ್ ಮಾರ್ಕ್ ಹಾಕೊಳ್ಳೋದ್ರಿಂದ ನಮಗೆ ಒಂದು ಉತ್ತರ ಗೊತ್ತಾಗುತ್ತೆ, ನಮ್ಮಲ್ಲಿ ಒಂದು self-confidence ಎಷ್ಟಿದೆ ಅಂತ ತಿಳ್ಕೊಳ್ಳಿಕ್ಕೆ. 24 ಕ್ವಿಜ್ ಇದೆ, 24 ಪ್ರಶ್ನೆಗಳಿದ್ದಾವೆ. ಸೊ ಇದು ಯಾವ ಥರ ಅಂತ ಹೇಳಿದರೆ, ನಾನು 24 ಪ್ರಶ್ನೆಗಳನ್ನ ಹೇಳ್ತಾ ಹೋಗ್ತೀನಿ. ನೀವಲ್ಲಿ yes or no, yes or no ಹೌದು ಅಂದಾದರೆ ಹೌದು, ಇಲ್ಲ ಅಂದರೆ ಇಲ್ಲ. ಓಕೆ ಸ್ನೇಹಿತರೆ, ಬರೋಣ ಟಾಪಿಕ್. ಮೊದಲನೇದು ಬಂದ್ಬಿಟ್ಟು, ನಿಮ್ಮ ತಾಯಿಯೊಡನೆ ಬಸ್ ಹತ್ತಿದಾಗ ಸೀಟ್ಗಳು ಯಾವುದೂ ಇರಲ್ಲ. ಸೊ ಲೇಡೀಸ್ ಸೀಟ್ನಲ್ಲಿ ಕೆಲವು ಪುರುಷರು ಕೂತ್ಕೊಂಡಿದ್ದನ್ನು ನೋಡಿ ನೀವು ಅವರ ಹತ್ರ ಹೋಗಿ ನಿಮ್ಮ ತಾಯಿ ಕುಳಿತುಕೊಳ್ಳುವುದಕ್ಕೆ ಸೀಟ್ ಬಿಟ್ಟುಕೊಡಿ ಎಂದು ಕೇಳುತ್ತೀರಿ. Yes or no? ಹೌದು ಅಂದಾದರೆ ಹೌದು, ಇಲ್ಲ ಅಂದರೆ ಇಲ್ಲ. ಸೊ ಇಂಗ್ಲೀಷಲ್ಲಿ, when you board the bus with your mother, there are no seats. You see some men sitting in the ladies seat. You go to them and ask them to leave your mother sitting. Okay, and next ಪ್ರಶ್ನೆ ಬರೋದಾದರೆ, ನೀವು ಪಾರ್ಟಿ ಒಂದಕ್ಕೆ ಹೋಗಿ ಮನೆಗೆ ಬಂದ ಮೇಲೆ ಅಲ್ಲಿದ್ದವರನ್ನು ಇಂಪ್ರೆಸ್ ಮಾಡಲಿಲ್ಲ ಎಂದ್ಕೊಂಡು ನಿಮ್ಮನ್ನು ನೀವು ಅಳೆದುಕೊಳ್ಳುತ್ತೀರಿ. ಹೌದು ಅಂದರೆ ಹೌದು, ಇಲ್ಲ ಅಂದರೆ ಇಲ್ಲ. ಇಂಗ್ಲೀಷಲ್ಲಿ ಹೇಳೋದಾದರೆ, when you go to a party and you come home, you find yourself embarrassed that you were not impressed. Yes or no? ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಹಾಗೆ ಮೂರನೇ ಪ್ರಶ್ನೆ ಬರೋದಾದರೆ, ಗ್ರೂಪ್ ಡಿಸ್ಕಷನ್ನಲ್ಲಿ ಅಥವಾ ಕ್ಲಾಸ್ ರೂಮ್ನಲ್ಲಿ ನಿಮ್ಮನ್ನು ನೀವು ಒಂದು ಪ್ರಶ್ನೆ ಕೇಳ್ಕೊಂಡಾಗ ನಿಮಗೆ ಉತ್ತರ ಗೊತ್ತಿದ್ದು ನೀವು ಸುಮ್ಮನೆ ಇದ್ಬಿಡ್ತೀರಿ. ಇದ್ರದ್ದು ಹೌದು ಅಂದರೆ ಹೌದು, ಇಲ್ಲ ಅಂದರೆ ಇಲ್ಲ. Yes or no? When you are asked a question in a group discussion or class room, you know the answer and simply leave it. Okay, ಹಾಗೆ ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ಒಂದು ಮೀಟಿಂಗ್ ಹೋದಾಗ ನೀವು ಹಿಂದೆ ಹೋಗಿ ಒಂದು ಮೂಲೆಯಲ್ಲಿ ಕುಳಿತು ಬಿಡ್ತೀರ. ಇದು ಹೌದು ಅಂದರೆ ಹೌದು, ಇಲ್ಲ ಅಂದರೆ ಇಲ್ಲ. When you go to a meeting, you go back and sit in a corner. Yes or no? ಹಾಗೆ ನೆಕ್ಸ್ಟ್ ಕ್ವಶನ್, ನೀವು ನಿಮ್ಮ ಸುತ್ತಲೂ ನಡೆಯುತ್ತಿರುವ ವಿಷಯಗಳ ಮೇಲೆ ಪಕ್ಕದವರ ಹತ್ತಿರ ಕಾಮೆಂಟ್ ಮಾಡುತ್ತಿರುತ್ತೀರಾ? ಹೌದಂದರೆ ಹೌದು, ಇಲ್ಲ ಅಂದರೆ ಇಲ್ಲ. Are you commenting next to a neighbour on what's going on around you? Yes or no? Okay, next ಪ್ರಶ್ನೆ ಆದರೆ, ನಾಲ್ಕು ಜನರ ನಡುವೆ ಇದ್ದಾಗ ಜೋರಾಗಿ ನಗುತ್ತೀರಿ. Laugh out loud when you are between four people. Yes or no?
You justified. You find out. Next question. ನೀವು ಸದಾ ಅವನಂತೆ ನಾನು ಅಂದವಾಗಿಲ್ಲ, ಅವನಂತೆ ನಾನು ಎತ್ತರಕ್ಕಿಲ್ಲ, ಅವನಂತೆ ನಾನು ಬುದ್ಧಿವಂತನಾಗಿಲ್ಲ ಎಂದು ಹೋಲಿಕೆ ಮಾಡಿಕೊಳ್ಳುತ್ತಿರುತ್ತೀರಿ. ಹೌದಂದರೆ ಹೌದು, ಇಲ್ಲ ಅಂದರೆ ಇಲ್ಲ. ಫೈಂಡ್ ಔಟ್ ಮಾಡ್ಕೊಳ್ಳಿ ಸ್ನೇಹಿತರೆ. Yes or no? You always compare, I am not as nice as him, I am not as tall as him, I am not as intelligent as him. Yes or no? Find out ಮಾಡ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ಪಾಯಿಂಟ್, ನಿಮ್ಮ ಸ್ವರ ಅಷ್ಟೇನು ಚೆನ್ನಾಗಿಲ್ಲ, ಆದರೂ ಅವಕಾಶ ಸಿಕ್ಕಿದಾಗ ನೀವು ಹಾಡು ಕೇಳಲು ಪ್ರಯತ್ನಿಸುತ್ತೀರಿ. ಹೌದಂದರೆ ಹೌದು, ಇಲ್ಲ ಅಂದರೆ ಇಲ್ಲ. Yes or no? Your tone is not so good. You will try to say the song when the opportunity arises though. Yes or no? Yes ಅಂದರೆ okay, no. You are find out. ನಿಮಗೆ ಮರುದಿವಸ ಮುಖ್ಯವಾದ ವ್ಯಕ್ತಿಯೊಂದಿಗೆ ಮೀಟಿಂಗ್ ಇದೆ. ಈ ಮಧ್ಯೆ ಅವಕಾಶವಿದ್ದಾಗ ಬಾತ್ರೂಮ್ನಲ್ಲೋ ಅಥವಾ ಬೆಡ್ರೂಮ್ನಲ್ಲೋ ಈಗ ಮಾತಾಡಬೇಕು, ಆಗ ಮಾತಾಡಬಾರ್ದು ಎಂದು ರಿಹರ್ಸಲ್ ಮಾಡಿಕೊಳ್ತಿರ್ತೀರಿ. ಹೌದಂದರೆ ಹೌದು, ಇಲ್ಲಾಂದರೆ ಇಲ್ಲ. You have a meeting with someone important the next day. In the meantime, be it in the bathroom or in the bedroom, rehearsal. Yes or no? You find out. Next, ನೀವು ಇನ್ನೊಬ್ಬರೊಡನೆ ಮಾತನಾಡುತ್ತಿರುವಾಗ ಅವರು ಹೇಳಿದ್ದನ್ನು ಗಮನವಿಟ್ಟು ಕೇಳುವುದಿಲ್ಲ. ಹೌದೆಂದರೆ ಹೌದು, ಇಲ್ಲಾಂದರೆ ಇಲ್ಲ. When you are talking to someone else, does not listen to what they say. Yes or no? Next question. ಎಲ್ಲರೂ ಮಾಡುವ ಹಾಬೀಸ್ಗಳನ್ನೇ ನೀವು ಅನುಸರಿಸುತ್ತೀರಿ ಅಷ್ಟೇ ಹೊರತು ಹೊಸ ಹಾಬೀಸ್ಗಳ ತಂಟೆಗೆ ಹೋಗುವುದಿಲ್ಲ. ಹೌದೆಂದರೆ ಹೌದು, ಇಲ್ಲ ಅಂದರೆ ಇಲ್ಲ. Yes or no? What you follow all the hobbies that everyone else does and you don't get into a hobby of new hobbies. Okay, next question. ಕೆಲವು ವ್ಯಕ್ತಿಗಳೊಡನೆ ನೀವು ಮಾತಾಡುವಾಗ ನಿಮ್ಮ ಸ್ವರ ಹಾಗಾಗಿ ಹಿಡಿದುಕೊಳ್ಳುತ್ತದೆ ಎಂದು ನಿಮ್ಮ ಮನೆಯವರು, ಸ್ನೇಹಿತರು ಹೇಳ್ತಿರ್ತಾರೆ. ಹೌದಂದರೆ ಹೌದು, ಇಲ್ಲಾಂದರೆ ಇಲ್ಲ.
Your housemates and friends are saying when you have talked to some guy, your voice will hold up often. Yes or no? Find out. Next question. ಸಮಯ ಸಿಕ್ಕಿದಾಗೆಲ್ಲ ನಮ್ಮ ತಾತ ಕೈಯಲ್ಲಿ ಎಳ್ಳನ್ನು ಹಿಂಡಿ ಎಣ್ಣೆ ತೆಗಿತಾ ಇದ್ರು ಎಂದು ಹಿಂದಿನವರ ದೊಡ್ಡತನವನ್ನು ಹೇಳುತ್ತಿರ್ತೀರಿ. ಹೌದಂದರೆ ಹೌದು, ಇಲ್ಲ ಅಂದರೆ ಇಲ್ಲ. If you do not have time, you are saying today we have the same oil in our grandfather's hands. Yes or no? Okay, you find out. Next topic. ಯಾರಾದರೂ ನಿಮ್ಮನ್ನು ಹೊಗಳಿದರೆ ನೀವು ಸಂತೋಷದಿಂದ ಉಬ್ಬಿ ಹೋಗುತ್ತೀರಿ. ಹೌದಂದರೆ ಹೌದು, ಇಲ್ಲ ಅಂದರೆ ಇಲ್ಲ. If someone praises you, you are overflowing with joy. Yes or no? Okay, you find out. Next point. ನೀವು ನಿಮ್ಮ ಬಾಸ್ನಂತೆಯೇ ದಬಾಯಿಸಿ ಮಾತಾಡುವಿರಲ್ಲ ಎಂದು ನಿಮಗಿಂತ ಚಿಕ್ಕವರು ಅಥವಾ ಹೆಂಡತಿ ಹೇಳ್ತಿರ್ತಾರೆ. ಹೌದಂದರೆ ಹೌದು, ಇಲ್ಲ ಅಂದರೆ ಇಲ್ಲ. ಇಂಗ್ಲೀಷಲ್ಲಿ ಹೇಳೋದಾದರೆ, you don't talk like your boss, the younger or wife says to you. Yes or no? You find out, friends. Next point. ನಾಲ್ಕು ಜನರ ಮಧ್ಯೆ ಜೊತೆ ನೀವು ಪಾರ್ಟಿಗೆ ಹೋದಾಗ ಸದಾ ಕುರ್ಚಿ ಡಿಕ್ಕಿ ಹೊಡೆದು ಜೋಲಿ ಹೊಡೆದಿದ್ದೀರಾ, ಅಥವಾ ಪಾನೀಯವನ್ನು ಕುಡಿಯುವಾಗ ಶರ್ಟ್ ಮೇಲೆ ಚೆಲ್ಕೊಂಡಿದ್ದೀರಾ, ಅಥವಾ ಸ್ಪೂನ್ ಮೈ ಮೇಲೆ ಬೀಳಿಸ್ಕೊಂಡಿದ್ದೀರಾ? ಸಾರಿ, ಇಲ್ಲಿ ಮಿಸ್ಟೇಕ್ ಆಗಿದೆ, ಸ್ಪೂನ್ ಕೊಂಡಿದ್ದೀರಾ ಅಂತಿದೆ, ಸ್ಪೂನ್ ಚೆಲ್ಕೊಂಡಿದ್ದೀರಾ ಅಂತ ಅರ್ಥ, ಸ್ಪೂನ್ ಬೀಳಿಸ್ಕೊಂಡಿದ್ದೀರಾ ಅಂತ ಅರ್ಥ. ಓಕೆ, ಹೌದಂದರೆ ಹೌದು, ಇಲ್ಲ ಅಂದರೆ ಇಲ್ಲ. ಇಂಗ್ಲೀಷಲ್ಲಿ ಹೇಳೋದಾದರೆ, when you go to a party with poor people, do you ever collide with a chair or sprinkled on a shirt spoon while drinking a drink? Yes or no? ಹಾಗೆ ನೆಕ್ಸ್ಟ್ ಪಾಯಿಂಟ್, ಇತರರಿಗಿಂತ ನಾನು ಹೆಚ್ಚು ಎಂದು ಹಗಲುಗನಸು ಕಾಣ್ತೀರಾ? ಹೌದಂದ್ರೆ ಹೌದು, ಇಲ್ಲಾಂದರೆ ಇಲ್ಲ. Do I find myself daydreaming more than others? Yes or no? Find out. Next point. Cigarette ಸೇದೋದು, chewing gum, PAN ಅಗಿಯೋದು ನಿಮಗೆ ತುಂಬ ಇಷ್ಟ. ಹೌದಂದರೆ ಹೌದು, ಇಲ್ಲಾಂದರೆ ಇಲ್ಲ. You like cigarettes, chewing gum, pan chewing? Yes or no? You find out. Okay, next point.
ನೀವು ಸಾಧಿಸಿದ ಕೆಲಸಗಳನ್ನು ಅತಿಯಾಗಿ ಹೇಳಿಕೊಳ್ಳುತ್ತೀರಿ. ಹೌದಂದ್ರೆ ಹೌದು, ಇಲ್ಲಾಂದ್ರೆ ಇಲ್ಲ. ಇಂಗ್ಲೀಷಲ್ಲಿ ಹೇಳೋದಾದರೆ, you overemphasize what you have accomplished. Yes or no? Find out. Next point, ಆರ್ಗ್ಯುಮೆಂಟ್ನಲ್ಲಿ ನೀವು ಸೋಲುವಾಗ ನಿಮ್ಮ ಧ್ವನಿ ಹೈ ಪಿಚ್ನಲ್ಲಿರುತ್ತದೆ. ಹೌದಂದ್ರೆ ಹೌದು, ಇಲ್ಲಾಂದರೆ ಇಲ್ಲ. When you have fail in the argument, your donor is in high. Yes or no? Find out. Next point, ನಾಲ್ಕು ಜನರೊಡನೆ ಮಾತಾಡುವಾಗ ನೀವು ಕೈಯಿಂದ ಕೀ ಚೈನ್ ತಿರುಗಿಸೋದು, ಶರ್ಟ್ ಗುಂಡಿಯನ್ನು ಸರಿಪಡಿಸಿಕೊಳ್ಳೋದು, ಕೂದಲು ತೀಡಿಕೊಳ್ಳುವುದು ಇತ್ಯಾದಿಗಳನ್ನು ಮಾಡ್ತಿರ್ತೀರಿ. ಹೌದಂದ್ರೆ ಹೌದು, ಇಲ್ಲಾಂದ್ರೆ ಇಲ್ಲ. When you talking to four people, you are doing keychain manipulation, adjusting the shirt and getting your hair done. Yes or no? You find out. Next point, ನೀವೊಂದು ಮುಖ್ಯ ವಿಷಯದಲ್ಲಿ ನಿರ್ಧಾರ ತೆಗೆದುಕೊಳ್ಬೇಕಾಗಿದೆ. ಆಗ ನಿಮ್ಮ ಸ್ನೇಹಿತರು, ಬಂಧುಗಳು ವಿಷಯ ಗೊತ್ತಿರದಿದ್ದರೂ ನಿಮಗೆ ಸಲಹೆ ನೀಡಿದರೆ ನಿನಗೆ ತುಂಬ ಸಂತೋಷವಾಗುತ್ತದೆ. ಹೌದಂದ್ರೆ ಹೌದು, ಇಲ್ಲಾಂದರೆ ಇಲ್ಲ. ಇಂಗ್ಲೀಷಲ್ಲಿ ಹೇಳೋದಾದರೆ, you have to make a decision on the important thing, and if your friends and relatives advise you, even if they don't know, you will be very happy. Yes or no? You find out. Next point, ನಿಮಗೆ ತಿಳಿದಿರುವ ತುಂಬ ಜನರ ವಿಷಯದಲ್ಲಿ ನಿಮಗೆ ಈರ್ಷೆಯ ಭಾವನೆ ಇರುತ್ತದೆ. ಹೌದಂದ್ರೆ ಹೌದು, ಇಲ್ಲಾಂದರೆ ಇಲ್ಲ. ಇಂಗ್ಲೀಷಲ್ಲಿ ಹೇಳೋದಾದರೆ, you have a feeling of jealousy for so many people you know. Yes or no? You find out. And next point, last point, ಇತರರೊಡನೆ ಮಾತಾಡುವಾಗ ನೀವು ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಿರುತ್ತೀರಿ. ಹೌದಂದರೆ ಹೌದು, ಇಲ್ಲಾಂದರೆ ಇಲ್ಲ. ಇಂಗ್ಲೀಷಲ್ಲಿ ಹೇಳೋದಾದರೆ, when you talk to others, you see them in their eyes. ಸ್ನೇಹಿತರೆ, ಇಷ್ಟು 24 ಪ್ರಶ್ನೆಗಳನ್ನು ನಿಮ್ಮನ್ನೇ ನೀವು ಕೇಳಿಕೊಳ್ಳಿ. ಹೌದಂದರೆ ಹೌದು, ಇಲ್ಲ ಅಂದರೆ ಇಲ್ಲ. ಸೊ ಈ ಥರ ಪ್ರಶ್ನೆಗಳನ್ನು ನೀವು ಹಾಕಿಕೊಂಡಾಗ 24 ಅಂಕಿಗಳನ್ನು ನೀವು ಮಾರ್ಕ್ಸ್ ಸ್ಕೋರ್ಗಳನ್ನು ಕೊಟ್ಕೊಳ್ಳಿ. 24ಕ್ಕಿಂತ ಹೆಚ್ಚಿನದಾಗಿ 24 ಮಾರ್ಕ್ಸ್ಗಳಲ್ಲಿ ಇಲ್ಲ ಅಂತ ಏನಾದರೂ ಹೆಚ್ಚಿನ ಮಾರ್ಕ್ಸ್ ಆಗಿ ಬಂದರೆ ಪಾಯಿಂಟ್ ಮಾಡ್ಕೊಳ್ಳಿ. ಹೌದಂದರೆ ಹೌದು ಅಂತ ಸಪ್ರೇಟ್ ಪಾಯಿಂಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ ಅಂತ ಸಪ್ರೇಟ್ ಪಾಯಿಂಟ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮ್ಮ ಒಂದು ಎಲ್ಲದಕ್ಕೂ ಹೌದು ಎನ್ನುವ ಒಂದು ಉತ್ತರಕ್ಕೆ ಒಂದೊಂದು ಮಾರ್ಕ್ಸ್ ಕೊಟ್ಕೊತ ಹೋಗ್ತೀರಾ. ಟೋಟಲ್ ಒಟ್ಟು ಮೊತ್ತ ಅಂದರೆ ಹೆಚ್ಚು ಮಾರ್ಕ್ಸ್ಗಳು ಯಾವ್ದು ಬರುತ್ತೆ ನಿಮ್ಮಲ್ಲಿ, ಅಷ್ಟೊಂದು ಒಂದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇದೆ ಅಂತ ಅರ್ಥ. ಕಡಿಮೆ ಮಾರ್ಕ್ಸ್ಗಳು ಬಂದರೆ ನೀವು ಅಷ್ಟು ಕಾನ್ಫಿಡೆಂಟ್ ಆಗಿದ್ದೀರಾ ಅಂತ ಅರ್ಥ. ಇದನ್ನು ನಿಮ್ಮನ್ನು ನೀವೇ ಪರೀಕ್ಷೆ ಮಾಡ್ಕೊಳ್ಳಿ ಸ್ನೇಹಿತರು. ಓಕೆ, ಸೊ ಹಾಗಾದರೆ ಪಾಯಿಂಟ್ಸ್ಗಳು ಕಡಿಮೆ ಬಂದರೆ ಸೆಲ್ಫ್ ಎಸ್ಟೀಮನ್ನು ನಾವು ಹೇಗೆ ಬೆಳೆಸ್ಕೋಬೇಕು, ಆತ್ಮವಿಶ್ವಾಸನ ಬೆಳೆಸೋದಾದರೆ ಹೇಗೆ, ಅದನ್ನು ಹೇಳ್ತೀನಿ ಸ್ನೇಹಿತರೆ. ಓಕೆ
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ. ಸೊ ಈ 24 ಪಾಯಿಂಟ್ಸ್ಗಳು ಸೊ ನಮ್ಮಲ್ಲಿ ನಾವು ಪ್ರಶ್ನೆ ಹಾಕ್ಕೋಬೇಕು. ಸೊ ಅದರಲ್ಲಿ ಸ್ಕೋರಿಂಗ್ ಮಾಡ್ಕೋಬೇಕು ನಾವು. ಯಾವ ಥರ? ಹೌದು ಅಂದರೆ ಅದಕ್ಕೆ ಬಂದಿರತಕ್ಕಂತಹ ಮಾರ್ಕ್ಸ್ಗಳನ್ನ ಒಂದೊಂದು ಅಂತ ಕೊಟ್ಕೊಂಡೋಗಿ, ಇಲ್ಲ ಅಂತ ಆದರೆ ಅದಕ್ಕೆ ಬಂದಿರತಕ್ಕಂತಹ ಒಂದೊಂದು ಮಾರ್ಕ್ಸ್ಗಳನ್ನು ಕೊಟ್ಕೊಂಡೋಗಿ. ಓಕೆ ಸ್ನೇಹಿತರೆ, ಇದರಲ್ಲಿ ಇಲ್ಲ ಅಂತ ಹೆಚ್ಚಿನದಾಗಿ ಬಂತು ಅಂತ ಹೇಳಿದರೆ ನಿಮ್ಮಲ್ಲಿ self-confidence ಹೆಚ್ಚಾಗಿದೆ ಎಂದರ್ಥ. ಹೌದು ಅಂತ ಏನಾದರೂ ಬಂತು ಅಂತ ಹೇಳಿದರೆ ನಿಮ್ಮಲ್ಲಿ self-confidence ಕಡಿಮೆ ಇದೆ ಎಂದರ್ಥ. ಓಕೆ ಸ್ನೇಹಿತರೆ, ಇಲ್ಲಿ ನಾವು ಒಂದು ಕಾನ್ಫಿಡೆನ್ಸ್ ವಿಶ್ವಾಸನ ಬೆಳೆಸ್ಕೋಬೇಕಾಗಿದೆ. ಆ ಕಾನ್ಫಿಡೆನ್ಸ್ ವಿಶ್ವಾಸನ ನಾವು ಬೆಳೆಸ್ಕೋಬೇಕು. ಯಾಕೆಂತ ಹೇಳಿದರೆ self-confidence ನಾವು ಬಳಸ್ಕೊಳ್ಳೋದ್ರಿಂದ ಲೈಫಲ್ಲಿ ಏನು ಬೇಕಾದರೂ ಸಾಧನೆ ಮಾಡಲಿಕ್ಕೆ ನಮಗೊಂದು ಪವರ್ಫುಲ್ ಆಗಿರೋವಂಥ ಒಂದು ಅಸ್ತ್ರ ಅದು ಮನೋಬಲ, self-confidence. ಸ್ನೇಹಿತರೆ, ಇಲ್ಲಿ ನಾನು ಒಂದು 4 ವ್ಯಕ್ತಿಗಳ ಬಗ್ಗೆ, ಮಹಾನ್ ಮೇಧಾವಿ, ಜಗದ್ವಿಖ್ಯಾತರಾದಂತಹ ಮಹಾ ಮೇಧಾವಿಗಳ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ತುಂಬ ಜನ ಇದ್ದಾರೆ ಪ್ರಪಂಚದಲ್ಲಿ ವಿಖ್ಯಾತರಾಗಿರ್ತಕ್ಕಂಥವ್ರು. ಸೊ ನಾನು ಇಲ್ಲಿ ಒಂದು 4 ಜನರನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಎಕ್ಸಾಂಪಲ್ ಆಗಿ ನಿಮಗೆ ಹೇಳಲಿಕ್ಕೆ. ಇವರ ಒಂದು ಲೈಫಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸ್ತಾರೆ. ಆ್ಯಂಡ್ ಇವರ ಒಂದು ಚೈಲ್ಡ್ಹುಡ್ ಲೈಫಲ್ಲಿ ಕ್ಲಾಸ್ ಕಲಿಯುವಾಗ ಸೊ ಅವರ ಒಂದು ಟೀಚರ್ ಹೇಳಿದ ಒಂದು ಮಾತಿಂದ ಇವರ ಒಂದು ಜೀವನವನ್ನೇ ಟರ್ನ್ ಆಗುತ್ತೆ ಒಂದು ಮಾತಿಂದ. ಸೊ ಅವರು ಒಂದು ಡಿಸೈಡ್ ಮಾಡ್ಕೋತಾರೆ ಲೈಫಲ್ಲಿ ಯಾವುದರಲ್ಲಿ ವೀಕ್ನೆಸ್ ಇರುತ್ತೋ ಅದ್ರ ಬಗ್ಗೆನೇ ಟರ್ನ್ ಓವರ್ ಮಾಡ್ಕೊಂಡೊಂದು ಅದರಿಂದ ಒಂದು ಜಗದ್ವಿಖ್ಯಾತನಾಗಿ ಒಂದು ಹೆಸರು ಪಡ್ಕೋತಾರೆ. ಆ ವ್ಯಕ್ತಿ ಮಹಾನ್ ವ್ಯಕ್ತಿಗಳ ಬಗ್ಗೆ ನಮಗೆ ಹೇಳೋದಕ್ಕೂ ಮೊದಲು ಸೊ ನಾವು ಆತ್ಮವಿಶ್ವಾಸ ಬಳಸ್ಕೊಳ್ಳೋದ್ರಲ್ಲಿ 4 ಪಾಯಿಂಟ್ಗಳನ್ನ ನಾವಿಲ್ಲಿ ಅಬ್ಸರ್ವ್ ಮಾಡಬೇಕಾಗುತ್ತೆ. ಆ 4 ಪಾಯಿಂಟ್ಸ್ಗಳು ಯಾವ್ಯಾವಪ್ಪ ಅಂತ ಹೇಳಿದರೆ, ಮೊದಲನೇದು ತನ್ನನ್ನು ತಾನು ತಿಳ್ಕೊಳ್ಳುವಂಥದ್ದು, ತನ್ನ ಬಗ್ಗೆ ತಿಳ್ಕೋಬೇಕು. ಹಾಗೆ ಎರಡನೇದಾಗಿ ತನ್ನನ್ನು ತಾನು ಪ್ರೀತಿಸೋದು. ಹಾಗೆ ಮೂರನೇದು ಸೊ ನಮ್ಮಲ್ಲಿ ಒಂದು ಲಿಮಿಟೇಷನ್ಸನ್ನು ಕಂಡುಕೊಳ್ಳೋದು. ಲಿಮಿಟೇಷನ್ ಎಷ್ಟಿದೆ ಅನ್ನೋದು ನಾವು ನಮ್ಮಲ್ಲಿ ಒಂದು ಲಿಮಿಟೇಷನ್ನ ಕೊಂಡ್ಕೊಳ್ಳೋದು. ಹಾಗೆ ನಮ್ಮಲ್ಲಿರುವಂತಹ ಒಂದು ಟ್ಯಾಲೆಂಟ್ ಏನಿದೆ ಅದನ್ನು ಉಪಯೋಗಿಸ್ಕೊಳ್ಳೋದು. ಈ ಥರ ಮಾಡೋದ್ರಿಂದ ಸೊ ನಮ್ಮ ಒಂದು self-confidence ಬೇಸಿಕ್ಕಾಗಿ ಬೆಳೀತಾ ಹೋಗುತ್ತೆ, ಗ್ರೋ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ನಾನು ಕೇಳಿಸ್ತಾ ಇದೆಯಾ ಮಾತಾಡ್ತಿರೋದು? ಓಕೆ ಓಕೆ, 4 ಮಹಾನ್ ಮೇಧಾವಿ ಬಗ್ಗೆ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ, ನೋಡಿ ಬನ್ನಿ ಸ್ನೇಹಿತರೆ.
ಇಲ್ಲಿ ನಾನು 4 ಜನರ ಒಂದು ಮುಖ್ಯ ಮಹಾಮಹಿಮರ ಜೀವನದಲ್ಲಿ ಒಂದು ಬಲಹೀನತೆಗಳನ್ನು ಅನುಭವಿಸಿದಂತಹ ಮಹಾನ್ ಮೇಧಾವಿಗಳನ್ನು ಅವ್ರ ಬಗ್ಗೆ ಹೇಳ್ತೀನಿ. ಅವರ ಒಂದು ಸೆಲ್ಫ್ ಕಾನ್ಫಿಡೆನ್ಸಿಂದ ಲೈಫಲ್ಲಿ ಏನೆಲ್ಲ ಸಾಧನೆ ಮಾಡಿದ್ದಾರೆ ಅನ್ನೋದು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ನೋಡ್ತಿರ್ಬೋದು ನೀವು, ಥಾಮಸ್ ಅಲ್ವಾ ಎಡಿಸನ್ ಇವರು ಗೊತ್ತಿರ್ಬೋದಲ್ಲ ನಿಮಗೆ ಯಾರು ಅಂತ. ಇವರು ಎಲೆಕ್ಟ್ರಿಕ್ ಬಲ್ಪನ್ನು ಕಂಡುಹಿಡಿದಿದ್ದಾರೆ. ಇವತ್ತೆಲ್ಲ ನಾವು ಏನು ದಿನಬಳಕೆಗೆ ಲೈಟ್ಗಳನ್ನ ಯೂಸ್ ಮಾಡ್ತಾಯಿದ್ದೀವಿ, ಒಂದು ಕರೆಂಟಿಂದ ನಾವು ಏನೆಲ್ಲ ಒಂದು ಬಳಸ್ಕೋತಾ ಇದ್ದೀವಿ ದಿನ ಬಳಕೆಗೆ, ದಿನಚರಿ ಒಂದು ಜೀವನಕ್ಕಾಗಿರ್ಬೋದು, ಉದ್ಯಮಕ್ಕಾಗಿರ್ಬೋದು, ನಾವು ಎಲೆಕ್ಟ್ರಿಕ್ಕಿಂದ ನಾವೇನೆಲ್ಲ ಬಳಸ್ಕೋತಾ ಇದ್ದೀವಿ, ಆ ಕಂಡುಹಿಡಿದಂತಹ ವಿಜ್ಞಾನಿ ಸೈಂಟಿಸ್ಟ್ ಥಾಮಸ್ ಆಲ್ವಾ ಎಡಿಸನ್. ಇವರು ಸ್ಕೂಲಿಗೆ ಹೋದ 3 ತಿಂಗಳಲ್ಲೇ ಇವರ ಟೀಚರು ಇವನ ತಲೆಯಲ್ಲಿ ಹೊಡೆದ್ಬಿಟ್ಟು, ನಿನ್ನ ತಲೆಯಲ್ಲಿ ಬರೀ ಮಣ್ಣಿದೆ, ನಿನಗೇನು ಬರಲ್ಲ ಅಂತ, ಏನು ಕಲಿಯೋಕ್ಕಾಗಲ್ಲ ಅಂತ ತುಂಬ ಬೈದ್ಬಿಟ್ಟಿರ್ತಾರೆ. ಓಕೆ, ಅವತ್ತು ಬಯಸ್ಕೊಂಡಂತಹ ವ್ಯಕ್ತಿ ಥಾಮಸ್ ಅಲ್ವಾ ಎಡಿಸನ್ ಅವರು ಇವತ್ತು ಎಲೆಕ್ಟ್ರಿಕ್ ಬಲ್ಬ್ ಅಂದು ಫೋಟೋಗ್ರಫಿ, ಟ್ಯಾಕಿಸ್ ಸಿನಿಮಾಗಳನ್ನು ಇತ್ಯಾದಿಗಳನ್ನು ಕಂಡುಹಿಡಿದಂತಹ ಜಗದ್ವಿಖ್ಯಾತ ವಿಜ್ಞಾನಿ ಥಾಮಸ್ ಆಲ್ವಾ ಎಡಿಸನ್. ನೋಡಿದ್ರಲ್ಲ ಸ್ನೇಹಿತರೆ, ಇವರಲ್ಲಿ ಒಂದು ಮನೋಭಾವ, ಮನೋಬಲ, ಸೆಲ್ಫ್ ಕಾನ್ಫಿಡೆನ್ಸನ್ನು ಹೆಚ್ಚಿಗೆ ಮಾಡ್ತಾ ಬಂತು. ಆ ಸೆಲ್ಫ್ ಕಾನ್ಫಿಡೆನ್ಸಿಂದ ಇವರೊಂದು ಮಹಾ ಮೇಧಾವಿಯಾಗಿ ಜಗದ್ವಿಖ್ಯಾತನಾದರು. ಹಾಗೆ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ಹೇಳೋದಾದರೆ
ನೀವು ನೋಡ್ತಿರ್ಬೋದು, ಆಲ್ಬರ್ಟ್ ಐನ್ಸ್ಟೈನ್, ಮ್ಯಾಥ್ genius. ಇವರು ಕೂಡ ತನ್ನ ಒಂದು ಸ್ಟೂಡೆಂಟ್ ಲೈಫಲ್ಲಿದ್ದಾಗ ಇವರು ಟೀಚರ್ ಕೂಡ ಈ ಜನ್ಮದಲ್ಲಿ ನೀನು ಗಣಿತ ಕಲಿಯೋಕ್ಕೆ ಸಾಧ್ಯನೇ ಇಲ್ಲ ಅಂತ ಯಾವಾಗಲೂ ಬೈತಾ ಇರ್ತಾರೆ ಇವ್ರ ಟೀಚರು. ಸೊ ಈತ 20ನೇ ಶತಮಾನದಲ್ಲಿ ಒಬ್ಬ ದೊಡ್ಡ ಗಣಿತದ ಮೇಧಾವಿ ಆಗ್ತಾನೆ, ಮ್ಯಾಥ್ ಜೀನಿಯಸ್ ಪರ್ಸನ್. ಹಾಗೆ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ಹೇಳೋದಾದರೆ ಎಲ್ವಿಸ್ ಪ್ರೆಸ್ಲಿ. ನೀವು ಕೇಳಿರ್ಬೋದು, ಈತ ಎಂಟನೇ ತರಗತಿ ಎಜುಕೇಷನ್ ಮಾಡಿರೋಂಥ ಒಬ್ಬ ವ್ಯಕ್ತಿ ಸಂಗೀತಗಾರನಾಗಬೇಕಂತ ತುಂಬ ಆಸೆ ಪಟ್ಕೊಂಡಿರ್ತಾನೆ. ಇವನೊಬ್ಬ ಟೀಚರ್ ಕೂಡ ನಿನಗೆ ಯಾವುದೇ ರೀತಿ ಮ್ಯೂಸಿಷಿಯನ್ ಆಗುವಂಥ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ, ನಿನ್ನ ಲೈಫಲ್ಲಿ ಯಾವತ್ತೂ ಆಗೋದೇ ಇಲ್ಲ ಅಂತ ಹೇಳಿದ್ರಂತೆ. ಲೈಫಲ್ಲಿ ಯಾವತ್ತೂ ಅವಕಾಶಗಳು ಸಿಗೋದಿಲ್ಲ ಅಂತ ಹೇಳಿದ್ರಂತೆ ಅವರ ಟೀಚರು. ಹಾಗೆ ಈ ವ್ಯಕ್ತಿಯು ಸಹ ಮುಂದೆ ಒಂದು ಎಲ್ವಿಸ್ ಪ್ರೆಸ್ಲಿ ಗಾಯಕನಾಗಿ ಮಿಲಿಯನ್ ಡಾಲರ್ಗಟ್ಟಲೆ ಹಣವನ್ನು ಸಂಪಾದಿಸ್ತಾರೆ. ಈ ವ್ಯಕ್ತಿನೂ ಸಹ ಒಂದು self-confidence ಇಟ್ಕೊಂಡು ಇಂಥ ಸಾಧನೆಯನ್ನು ಮಾಡಿದ್ದಾರೆ. ಹಾಗೆ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ನಾನು ಹೇಳಲಿಕ್ಕೆ ಹೋಗ್ತೀನಿ. ಆ ವ್ಯಕ್ತಿ ಬಂದ್ಬಿಟ್ಟು ಮೈಕಲ್ ಏಂಜೆಲೋ ಅಂತ. ಇವ್ರ ಫೇಸು ತುಂಬ ವಿಕಾರವಾಗಿದ್ದರು, ನೋಡಲಿಕ್ಕೆ ಅಷ್ಟೊಂದು ಸುಂದರವಾಗಿರಲಿಲ್ಲ. ಇವ್ರನ್ನ ತುಂಬ ಜನ ನೋಡಲಿಕ್ಕೆ ಭಯ ಪಡ್ತಾಯಿದ್ರು, ಇವ್ರು ನೋಡಲಿಕ್ಕೆ ಅಂದವಾಗಿಲ್ಲ ಅನ್ನೋ ಒಂದು ಇಂಟೆನ್ಷನಿಂದ. ಸೊ ಇವರು ಅದು ಯಾವುದು ಲೆಕ್ಕಿಸದೆ ತನ್ನ ಒಂದು self-confidence, ತನ್ನ ಮೇಲೆ ತನ್ನನ್ನು ಪ್ರೀತಿಸ್ತಾ ಜಗತ್ತಿನ ಅತಿ ದೊಡ್ಡ ಪೇಂಟಿಂಗ್ ಆರ್ಟಿಸ್ಟರಾದರು. ಇವರು ಕೂಡ ಒಂದು ದೊಡ್ಡ ದೊಡ್ಡ ಆ ಪೇಂಟಿಂಗ್ ರಚಿಸೋದ್ರಲ್ಲಿ ಹಾಗೂ ದೊಡ್ಡ ದೊಡ್ಡ ಆಲೋಚನೆಗಳಿಂದ ಸ್ಯಾಕ್ರಟಿಸ್ ಪ್ರಪಂಚದ ಚರಿತ್ರೆಯಲ್ಲಿ ಅಜರಾಮವಾಗಿ ಉಳ್ಕೊತಾರೆ. ಇವರ ಹೆಸರು ಕೂಡ ಶಾಶ್ವತವಾಗಿ ಉಳಿದುಕೊಳ್ಳುತ್ತೆ. ಆ ಥರದ ಒಂದು ದೊಡ್ಡ ಮಹಾ ಪೇಂಟಿಂಗ್ ಆರ್ಟಿಸ್ಟ್ ಆಗಿ ಹೆಸರುವಾಸಿ ಆಗ್ತಾರೆ, ಜಗದ್ವಿಖ್ಯಾತರಾಗ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇಂಥ ಮಹಾ ಮೇಧಾವಿಗಳ ಬಗ್ಗೆ ತನ್ನ ಜೀವನ ಚರಿತ್ರೆಗಳನ್ನು.
ಸೊ ಇವರು ಕಂಪೇರ್ ಮಾಡಿದರೆ ನಮ್ಮ ಒಂದು ಲೈಫಲ್ಲಿ ಏನೇ ಕಷ್ಟ ಬಂದ್ರೂ ಈ ಥರ ನಾವು ಕೂಡ ಸೆಲ್ಫ್ ಕಾನ್ಫಿಡೆನ್ಸ್ಗಳನ್ನ ಅಳವಡಿಸ್ಕೊಂಡು ಲೈಫಲ್ಲಿ ಮುಂದೆ ಬರೋದ್ರಿಂದ ಯಾವುದೇ ಸಂಶಯವಿಲ್ಲ ಸ್ನೇಹಿತರು. ಓಕೆ, ಇಷ್ಟು ನಾಲ್ಕು ಜನರು, ತುಂಬ ಜನರಿದ್ದಾರೆ. ಇಷ್ಟು ನಾಲ್ಕು ಜನರದ್ದು ನಾನು ಟಾಪಿಕ್ ತೊಗೊಂಡಿದ್ದೀನಿ.
ಎಸ್, ನೋಡಿದ್ರಲ್ಲ ಸ್ನೇಹಿತರೆ, ಇಂಥ ನಾಲ್ಕು ಮಹಾನ್ ಮೇಧಾವಿಗಳ ಬಗ್ಗೆ ನಾನು ಎಕ್ಸಾಂಪಲ್ ತಗೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇವರುಗಳೆಲ್ಲ ತಮ್ಮ ಒಂದು ಬಲಹೀನತೆ ಅಂದ್ಕೊಂಡು ಅವರೇನಾದರೂ ನನಗೆ ನನ್ನಿಂದ ಏನೂ ಸಾಧ್ಯ ಇಲ್ಲ ಅಂತ ನನ್ನ ಹೀಯಾಳಿಸ್ತಾ ಇದ್ದಾರೆ, ನನಗೆ ಪದೇ ಪದೇ ಯಾವಾಗಲೂ ಬೈತಾ ಇರ್ತಾರೆ ನಮ್ಮ ಟೀಚರ್ಸ್ ಅಂತ ಹೇಳ್ಬಿಟ್ಟು ಅವ್ರೇನಾರು ಆವತ್ತು ಅವರು ಬಲಹೀನತೆಯಾಗಿ ಕುಗ್ಗಿ ಹೋಗಿದ್ರೆ ಇವತ್ತು ಜಗತ್ತಿನಲ್ಲಿ ಅವ್ರ ಹೆಸರು ಪ್ರಖ್ಯಾತಿ ಆಗ್ತಾ ಇರಲಿಲ್ಲ ಸ್ನೇಹಿತರು. ಸೊ ಅದಕ್ಕೋಸ್ಕರ ನಾನು ಹೇಳ್ತಿರೋದು ಏನು ಅಂತ ಹೇಳಿದ್ರೆ, ನಿಮ್ಮಲ್ಲಿ ಏನೇ ಒಂದು ಬಲಹೀನತೆ ಇರಲಿ ಅದ್ರ ಬಗ್ಗೆ ಕೂತ್ಕೊಂಡು ಕೂರ್ತಾ ಚಿಂತಿಸಬೇಡಿ. ಸೊ ಏನೇ ಆಗಲಿ ಸಾಧನೆ ಮಾಡಿ, ಮುಂದೆ ಒಂದು ಹೆಜ್ಜೆ ಇಡಿ. ಸೊ ಈ ಥರ ಒಂದು ಮೋಟಿವೇಶ್ನಲ್ ಇರೋವಂಥ ಒಂದು ಬುಕ್ಸ್ಗಳನ್ನು, ಹಿಸ್ಟ್ರಿಗಳನ್ನು ಓದಿ ಅವರ ಒಂದು ಲೈಫ್ ಸ್ಟೋರಿ, ಲೈಫ್ ಹಿಸ್ಟ್ರಿನ ತಿಳ್ಕೊಳ್ಳಿ. ಅವರಲ್ಲಿ ಲೈಫಲ್ಲಿ ಬಂದಂತಹ ಕಷ್ಟಗಳನ್ನು ನಿಮ್ಮ ಕಷ್ಟಗಳಿಗೆ ಹೋಲಿಕೆ ಮಾಡ್ಕೊಂಡು ನೋಡಿ, ಅವ್ರಿಗೆ ಬಂದಿರ್ತಕ್ಕಂಥ ಕಷ್ಟ ನಮ್ಮದೇನು ದೊಡ್ಡದಲ್ಲ ಅಂತ ನಿಮಗೆ ಅಂದ್ಕೊಂಡು ಹೆಜ್ಜೆ ಇಡಿ ಸ್ನೇಹಿತರೆ. ಸೊ ಸೆಲ್ಫ್ ಕಾನ್ಫಿಡೆನ್ಸನ್ನು ಇನ್ನೂ ಹೆಚ್ಚಿನದಾಗಿ ನಾವು ಬೆಳೆಸ್ಕೋಬೇಕು ಅಂತ ಹೇಳಿದರೆ, ಸೊ ನಾನು ಇದ್ರ ಬಗ್ಗೆ ನೆಕ್ಸ್ಟ್ ಟಾಪಿಕಲ್ಲಿ ತುಂಬ ವಿವರವಾಗಿ ಡೀಟೇಲ್ ಆಗಿ ಬರ್ತಾಯಿದ್ದೀನಿ. ಸೆಲ್ಫ್ ಕಾನ್ಫಿಡೆನ್ಸನ್ನ ಯಾವ ಥರ ನಾವು ವೃದ್ಧಿಸ್ಕೊಳ್ಳೋದು, ಅದನ್ನು ಪ್ರಾಕ್ಟೀಸ್ ಮಾಡೋದು ಹೇಗೆ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಓಕೆ, ಇಷ್ಟೇ ಹೇಳ್ತಾ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಎಲ್ರಿಗೂ ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಸ್ನೇಹಿತರೆ, ಇಷ್ಟು ಹೇಳ್ತಾ ನಾನೊಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.